ನಮಗೆ ಕಣ್ಣಿಗೆ ಕಾಣಿಸುತ್ತೆ. ಅದರಿಂದ ಈ ಮುನ್ಸೂಚನೆಯಾಗಿ ನೀವು ಮೋಡ ಕಾಣಿಸುತ್ತೆ ಬರುತ್ತೆ ಅನ್ಬೇಕಾದ್ರೆ ಸಿಂಪರಣೆ ಮಾಡಿ. ಆನಂತರ ಈಗ ಸಿಸ್ಟಮ್ ಸಿಂಪಲಾಗಿ ಸಿಂಪರಣೆ ಮಾಡಿದ್ರೆ ರೋಗ ಬಂದಮೇಲೆ ಹೆಚ್ಚಿಗೆ ಸಿಂಪರಣೆ ಮಾಡಬೇಕಾಗುತ್ತೆ ಆ ರೀತಿ. ಆಮೇಲೆ ಡೋಸೇಜ್ ವೈಸ್ ಬಂದ್ ಬರ್ಬೇಕಾದ್ರೆ ಇನ್ನೊಂದು ಹೇಳ್ಬೇಕು. ಡೋಸೇಜ್ ನ್ಯಾಚುರಲ್ ಆಗಿ ಹೇಳ್ಬೇಕಂದ್ರೆ ಗಮ್ ಅಂತ ಬರುತ್ತೆ. ಅದನ್ನು ಒಂದು ಲೀಟ್ರಿಗೆ ಒಂದು ಎಮ್ ಎಲ್ ಥರ ನೀವು ಸ್ಪ್ರೇ ಮಾಡ್ಕೊಂಡ್ರೆ ಎಲೆ ಮೇಲೆ ನೀಟಾಗಿ ಸಿಂಪರಣೆ ಆಗುತ್ತೆ, ಮತ್ತೆ ಅದು ಅಂಟ್ಕೊಳ್ಳುತ್ತೆ. ಅಕಸ್ಮಾತ್ ನಮಗೆ ಬಿಸಿಲಿದು ಒನ್ ಅವರ್ ಅದನ್ನು ಆರ್ಬಿಟ್ರೆ ಮತ್ತೆ ಮಳೆ ಬಂದ್ರೂ ಯೋಚನೆ ಇಲ್ಲ, ಅಷ್ಟು ಬೇಗ ಅದು ಅಂಟ್ಕೊಂಡ್ಬಿಟ್ಟಿರುತ್ತೆ ಎಲೆಗೆ. ಅದರಿಂದ ಮಳೆಗಾಲದಲ್ಲಿ ಮಳೆ ಬರೋ ಮುನ್ಸೂಚನೆ ಇದ್ರೆ ನೀವು ದಯವಿಟ್ಟು ಕಾರಣಕ್ಕೂ ಮೈಕ್ರೋನ್ಯೂಟ್ರಿಯೆಂಟ್ನ ಮಿಕ್ಸ್ ಮಾಡಬೇಡಿ. ಮೈಕ್ರೋ ಮೈಕ್ರೋನ್ಯೂಟ್ರಿಯೆಂಟಲ್ಲಿ ಬೋರಾನು ಇದೆಲ್ಲ ಇರುತ್ತೆ, ಅದೆಲ್ಲ ಸಲ್ಫರ್ ಎಲ್ಲ ಅದೆಲ್ಲ ಏನು ಮಾಡುತ್ತೆ ಅಂದರೆ ಡಿಸಾಲ್ವ್ ಮಾಡಿಬಿಡುತ್ತೆ ಔಷಧಿನ, ಫಂಗಿಸೈಡ್ನ. ಈ ಮಜ್ಜಿಗೆ ಮೊಸರು ಒಡೆದೋಗುತ್ತಲ್ಲ ಆ ರೀತಿ ಡಿಸಾಲ್ವ್ ಮಾಡ್ಬಿಡುತ್ತೆ. ಮತ್ತೆ ಅದು ವಿಚಾರ, ಈ ನಾವು ಇವಾಗ ಸಾವಿರಾರು ರೂಪಾಯಿ ಕೊಟ್ಟು ಆ ಕೀಟಕನ ಕೀಟನಾಶಕ ಆಗಲಿ ಶಿಲೀಂಧ್ರನಾಶಕ ಆಗಲಿ ಸಾವಿರಾರು ರೂಪಾಯಿ ಕೊಟ್ಟು ಈಗ ನಾವು ಇಲ್ಲಿ ತಂದಿರೋದು ಸುಮಾರು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಮೆಡಿಸನ್. ಅಷ್ಟು ದುಡ್ಡು ಕೊಟ್ಟು ತಂದ್ಮೇಲೆ ನಾವು ಅದನ್ನ ಕಲ್ಸೋದ್ರಲ್ಲೂ ಉದಾಸೀನತೆ ಮಾಡಬಾರ್ದಲ್ವಾ? ಕಲ್ಸೋದ್ರಲ್ಲಿ ಉದಾಸೀನತೆ ಯಾಕೆ ಮಾಡಬೇಕು? ಒಂದು ಐದು ನಿಮಿಷ. ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲಾನು ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಏನಂದ್ರೆ, ಸುಮಾರು ಇಷ್ಟು ದಿನ ಕೃಷಿ ಬಗ್ಗೆ, ಕೃಷಿನಲ್ಲಿ ಬೆಳೆಗಳ ಬಗ್ಗೆ ಮಾತ್ರ ವಿಡಿಯೋ ಮಾಡ್ತಾ ಇದ್ವಿ. ಒಂದು ಬೆಳೆನ ಕಾಪಾಡ್ಕೊಳ್ಳೋದಕ್ಕೆ ಔಷಧಿ ಸಿಂಪರಣೆ ಅನ್ನೋದು ಎಷ್ಟು ಮುಖ್ಯ ಅಂತ ನಿಮಗೂ ಗೊತ್ತಿರುತ್ತೆ. ಯಾಕೆಂದ್ರೆ ಈಗ ವಿತೌಟ್ chemical ಔಷಧಿ ಸಿಂಪರಣೆ ಮಾಡದೆ ಯಾವ ಬೆಳೆನೂ ಮಾಡೋದಕ್ಕೆ ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಅಗ್ರಿಕಲ್ಚರಲ್ಲಿ ಈ ಸಾವಯವ ಅಂತಾರೆ ಮತ್ತು ನ್ಯಾಚುರಲ್ farming ಏನೇ ಆದ್ರೂ chemical ಅನ್ನು ಸ್ವಲ್ಪ ಯೂಸ್ ಮಾಡಲೇಬೇಕಾಗುತ್ತೆ. ಈ chemical ನ ನಾವು ಸಿಂಪರಣೆ ಮಾಡಬೇಕಾದ್ರೆ ಯಾವ ಸಮಯದಲ್ಲಿ ಸಿಂಪರಣೆ ಮಾಡಬೇಕು, ಯಾವ chemical ನ ಯಾವ್ದ್ರ ಜೊತೆ ಮಿಕ್ಸ್ ಮಾಡಬಾರ್ದು, ಮತ್ತು ಹೇಗೆ ಅದನ್ನು ಯೂಸ್ ಮಾಡಬೇಕು ಎಫೆಕ್ಟಿವ್ ಆಗಿರೋದಕ್ಕೆ. ಈಗ ಒಂದು ಸಿಂ ಸಾಮಾನ್ಯವಾಗಿ ನೀವು ಒಂದು ರೋಗ ಅಂತ ಅಂಗಡಿಗೆ ಹೋದ ತಕ್ಷಣ ಎಲ್ಲರೂ ಔಷಧಿ ಕೊಟ್ಟೇ ಕೊಡ್ತಾರೆ. ಅದನ್ನ ಔಷಧಿನ ಅಷ್ಟೇ ಪರಿಣಾಮಕಾರಿ ಅದು ಕೆಲಸ ಮಾಡ್ಬೇಕಂದ್ರೆ ನೀವು ಅದನ್ನು ಯಾವ ಸಮಯದಲ್ಲಿ ಎಷ್ಟು ಪ್ರಮಾಣದಲ್ಲಿ ಯಾವ ರೀತಿ ಸಿಂಪರಣೆ ಮಾಡ್ತೀರಾ ಅನ್ನೋದು ಅಷ್ಟೇ ಮುಖ್ಯ. ಮತ್ತು ನೀವು ಔಷಧಿ ತೊಗೊಂಬರ್ತೀರಾ, ಸ್ಪ್ರೇ ಮಾಡ್ಬಿಡ್ತೀರಾ, ಅದು ಕಂಟ್ರೋಲ್ ಮಾಡಿಲ್ಲ ಅಂದ್ಬಿಟ್ಟು ಮತ್ತೆ ಹೋಗಿ ಅಂಗಡಿಯವ್ರ ಹತ್ರ ಹೇಳ್ತೀರಾ, ಅವ್ರು ಮತ್ತೊಂದು chemical ಕೊಡ್ತಾರೆ. ಅದರಿಂದ ಅದನ್ನ ಪರಿಣಾಮಕಾರಿಯಾಗಿ ಬಳಸ್ಕೋಬೇಕಾಗಿದ್ದು ನಮಗೆ ಎಲ್ಲ ಗೊತ್ತು ಅಂತಲ್ಲ, ನಮ್ಮ ಅನುಭವದಲ್ಲಿ ಗೊತ್ತಿರ್ತಕ್ಕಂಥ ಕೆಲವು ವಿಚಾರಗಳನ್ನ ನಮ್ಮ ರೈತರೊಂದಿಗೆ ಹಂಚ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನೂ ಹೆಚ್ಚಿಗೆ ಯಾರಾದ್ರೂ ಗೊತ್ತಿದ್ರೆ ಅದನ್ನ ನೀವು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡ್ಬೋದು, ಅದರಲ್ಲಿ ಬೇಜಾರು ಪಟ್ಕೊಳ್ಳೋ ವಿಷಯ ಏನಿಲ್ಲ. ಈಗ ಮೊದಲನೇ ಇದಕ್ಕೆ ಬರ್ಬೇಕಾದ್ರೆ ನಾವು ರೋಸ್ಗೆ ಟ್ರಿಪ್ಸು ಮತ್ತೆ ಈಗ ಅಂಗಮಾರಿ ರೋಗ, ಕೊಳಪೆ ರೋಗ ಅಂತಾರೆ, ಈ ಬಾರ್ಡ್ರ್ ಡಿಸೀಸ್ ಅಂದ್ಬಿಟ್ಟು ಈ ಮೊಗ್ಗು ಸುಡತಕ್ಕಂಥದ್ದು, ಸುಳಿ ಸುಡತಕ್ಕಂಥದ್ದು ಕಾಯಿಲೆ ಬಂದಿದೆ ಈಗ. ಯಾಕಂದ್ರೆ ಚಳಿಗಾಲದಲ್ಲಿ ಸಾಮಾನ್ಯವಾಗಿ ರೋಸ್ಗೆ ಇದು ಸರ್ವೇಸಾಮಾನ್ಯ ಈ ಕಾಯಿಲೆ. ಅದಕ್ಕೆ ಸ್ಪ್ರೇ ಮಾಡೋದಕ್ಕೆ ಅಂಗಡಿಯಲ್ಲಿ ಏನು ಕೇಳಿದ್ರೆ ನಾವೇ ಸ್ವಂತ ಅನುಭವದ ಮೇಲೆ ತಗೊಂಡ್ಬಂದಿರೋದು ಮೆಲೋಡಿ ಡಿಯೋ ಅಂತ. ಇದು ಯಾಕ ನೋಡ್ಕೊ, ಇನ್ನೊಂದು ಗಮನಿಸ್ಬೇಕು ನಮ್ಮ ವ್ಯೂವರ್ಸು, ಇದು ಯಾವುದೇ ಕಂಪ್ನಿ ಪ್ರಮೋಷನ್ಗೋಸ್ಕರ ಮಾಡ್ತಾ ಇರೋದಲ್ಲ. ಮೆಲೋಡಿ ಡಿಯೋ ಅಂತೇಳಿ ತಗೊಂಬಂದಿನಿ. Eight hundred gram two hundred ಲೀಟ್ರಿಗೆ. ಅಲ್ಲೇ ನೀರು ಪರವಾಗಿಲ್ಲ, ನಾನು ಕಾಣಿಸೋ ಥರ. ಆಮೇಲೆ ಆಂಟ್ರಾಕಾಲು ಫಂಗಿಸೈಡ್, ಕಾಂಟ್ಯಾಕ್ಟ್ ಫಂಗಿಸೈಡು, ಆಮೇಲೆ ಸಿಸ್ಟಮಿಕ್ ಫಂಗಿಸೈಡು ಅಂತ ಎರಡು ತಗೊಂಬಂದಿನಿ. ಇದರಲ್ಲಿ ಆಂಟ್ರಾಕಾಲಲ್ಲಿ ಪಿಪ್ರೋ ಪ್ರೋಪಿನೆಬ್ ಅಂತ ಸೆವೆಂಟಿ ಪರ್ಸೆಂಟ್ ಇದೆ. ಮತ್ತು ಮೆಲೋಡಿನಲ್ಲಿ chemical ಯಾವ್ದಾದ್ರು ತಗೋಬೋದು.
ಆಮೇಲೆ ಇದರಲ್ಲಿ ಇಪ್ರೋ ವ್ಯಾಲಿ ಕಾರ್ಬ್ ಫೈವ್ ಪರ್ಸೆಂಟ್ ಇದೆ, ಪ್ರೋಪಿನಬ್ ಇದರಲ್ಲೂ ಸಿಕ್ಸ್ಟಿ ಒನ್ ಪರ್ಸೆಂಟ್ ಇದೆ. ಇವೆರಡು ಕಾಂಬಿನೇಷನ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡು ಫಂಗಿಸೈಡು, ಆಮೇಲೆ ಇನ್ಸೆಕ್ಟಿಸೈಡು. ಆಮೇಲೆ ಇನ್ನೊಂದು ಗಮನಿಸ್ಬೇಕು ನಮ್ಮ ವೀಕ್ಷಕರು, ಟ್ರಿಪ್ಸ್ಗೆ ಮತ್ತು ಎಲ್ಲನೂ ಟ್ರಿಪ್ಸ್ಗೆ ಮತ್ತು ಫಂಗಿಸೈಡ್ ರೋಗಕ್ಕೆ ಎಲ್ಲ ತೊಗೊಂಬಂದಿದ್ದೀನಿ. ಇದನ್ನು ಸಪ್ರೇಟ್ ಇಟ್ಕೊಂಡು ಸ್ಪ್ರೇ ಮಾಡ್ತೀನಿ. ಯಾಕೆಂದರೆ ಫಂಗಿಸೈಡು ಆಮೇಲೆ ಟ್ರಿಪ್ಸ್ಗೆ ಎರಡು ಒಂದೇ ಬಾರಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದ್ರೆ ನಮಗೆ ಎರಡೂ ಕೆಲಸ ಮಾಡೋದಿಲ್ಲ. ಯಾಕೆಂದರೆ ಶಿಲೀಂಧ್ರನಾಶಕನು ಕೀಟನಾಶಕ ನಾವು ಒಂದೇ ಸಲ ಕೀಟನಾಶಕ ಅಂದರೆ ಈಗ ಟ್ರಿಪ್ಸು ಮತ್ತು ಈ ಥರ ಇರುತ್ತಲ್ಲ, ಈ ಥರ ಒಂದೇ ಅದರಲ್ಲಿ ಸ್ಪ್ರೇ ಮಾಡಬಾರ್ದು. ಸ್ಪ್ರೇ ಮಾಡಿದ್ರೆ ಏನಂದರೆ ಎರಡೂ ಕೆಲಸ ಮಾಡೋದಿಲ್ಲ, ಈ ರೀತಿ ಆಗುತ್ತೆ. ಅದರಿಂದ ಏನು ಮಾಡ್ಕೋಬೇಕಂದ್ರೆ ನೀವು ಸಪ್ರೇಟಾಗಿ ಸ್ಪ್ರೇ ಮಾಡಿ, ಒಂದು ದಿವಸ ಗ್ಯಾಪ್ ಗಿಟ್ಟು ಮಾಡಬೇಕು. ಆಮೇಲೆ ಔಷಧಿಗಳೇನು ತಗೊಬರ್ತೀವಿ ಅದನ್ನು ನಾವು ಕಲ್ಸ್ಕೊಳ್ಳೋದು ಹೇಗೆ? ಈಗ ನೋಡಿ, ಈಗ ಔಷಧಿ ಸ್ಪ್ರೇ ಮಾಡೋದಕ್ಕೆ ಪೌಡ್ರ್ ತಗೊಂಡಿದ್ದೀನಲ್ವಾ, ಯಾವುದಕ್ಕೂ ಔಷಧಿ ಸ್ಪ್ರೇ ಮಾಡೋದಕ್ಕೆ ಮುಂಚೆ ಪ್ರಿಕಾಷನ್ಸು, ಮಾಸ್ಕು ಮತ್ತು ಗ್ಲೌಸು ಎಲ್ಲ ತೋರಿಸ್ತೀನಿ ನಿಮಗೆ, ಅವೆಲ್ಲ ಇರಲೇಬೇಕು. ಈಗ ಪೌಡ್ರ್ ತಗೊಂಬಂದಿನಿ. ಡೈರೆಕ್ಟಾಗಿ ಏನು ಮಾಡ್ಬೋದು ಅಂದರೆ ಈ ಥರ ಹಾಕ್ಬಿಟ್ರೆ ಡೈರೆಕ್ಟಾಗಿ ನಾವು ಡ್ರಮ್ಗೆ ಮಿಕ್ಸ್ ಮಾಡಿಬಿಟ್ರೆ ಅದು ಮಿಕ್ಸ್ ಆಗೋದಿಲ್ಲ. ಎಲ್ಲದು ಏನು ಮಾಡುತ್ತೆ, ಎಲ್ಲ ನೀರಲ್ಲಿ ಅದು ಕರಗದೆ ಹೋಗಿ ಬಾಟಮಲ್ಲಿ ತಳದ ತಳಗಡೆ ಕುತ್ಕೊಂಡ್ಬಿಡುತ್ತೆ. ಆಮೇಲೆ ಕೆಲವ್ರು ಹೇಳ್ತಾರೆ ಕೆಳಗಡೆ ಹಾಕ್ಬಿಟ್ಟು ಅಲ್ಲರ್ಸ್ಬಿಟ್ರೆ ಆಗುತ್ತೆ ಅಂತ. ಏನೇ ಮಾಡಿದ್ರು ನೀರಲ್ಲಿ ಕಂಪ್ಲೀಟ್ ಡಿಸಲ್ವ್ ಆಗೋದಿಲ್ಲ. ಆದ್ರಿಂದ ಸ್ವಲ್ಪ ಹಿಂದಕ್ಕೆ ಹೋಗು. ಅದರಿಂದ ನೋಡಿ, ಈ ಥರ ಖಾಲಿ ಬಕೆಟ್ ಒಂದು ತಗೊಂಡಿದ್ದೀನಿ. ಆ ಖಾಲಿ ಬಕೆಟಲ್ಲಿ ನೀವು ನೋಡ್ಬೋದು, ಖಾಲಿ ಬಕೆಟಲ್ಲಿ ನೀರು ಹಾಕೋತಾ ಇದ್ದೀನಿ ಇದನ್ನ. ಇದು ಎಲ್ಲ ರೈತರು ಸಾಮಾನ್ಯವಾಗಿ ಗಮನಿಸ್ಲೇಬೇಕು, ಗಮನಿಸ್ಬೇಕಾದ ವಿಚಾರ. ಈ ನಾವು ಈಗ ಸಾವಿರಾರು ರೂಪಾಯಿ ಕೊಟ್ಟು ಆ ಕೀಟಕನ ಕೀಟನಾಶಕ ಆಗಲಿ ಶಿಲೀಂಧ್ರನಾಶಕ ಆಗಲಿ ಸಾವಿರಾರು ರೂಪಾಯಿ ಕೊಟ್ಟು ಈಗ ನಾವು ಇಲ್ಲಿ ತಂದಿರೋದು ಸುಮಾರು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ medicine. ಅಷ್ಟು ದುಡ್ಡು ಕೊಟ್ಟು ತಂದ್ಮೇಲೆ ನಾವು ಅದನ್ನ ಕಲ್ಸೋದ್ರಲ್ಲೂ ಉದಾಸೀನತೆ ಮಾಡಬಾರ್ದಲ್ವಾ? ಕಲ್ಸೋದ್ರಲ್ಲಿ ಉದಾಸೀನತೆ ಯಾಕೆ ಮಾಡಬೇಕು? ಒಂದು ಐದು ನಿಮಿಷ ಲೇಟ್ ಆಗ್ಬೋದು ಅಷ್ಟೇ. ನೋಡಿ, ಈ ರೀತಿ ಕಲ್ಸ್ಕೊಂಡಿದ್ದೀನಿ. ಈ ರೀತಿ ಅರ್ಧ ಬಕೆಟ್, ದೊಡ್ಡ ಬಕೆಟ್, ಬಕೆಟನ್ನು ಸ್ವಲ್ಪ ವಿಶಾಲವಾಗಿರ್ಬೇಕು. ಈ ರೀತಿ ಬಕೆಟಲ್ಲಿ ಕಲಸಿದ್ದಾದ್ಮೇಲೆ ಇಲ್ಲಿ ಸ್ವಲ್ಪ ಹತ್ರ ಬಾ, ನೋಡ್ಬೋದು ನೀವು ಇಲ್ಲಿ ನೋಡಿ. ಈಗ ಪೌಡ್ರು ಅಲ್ಲಿ ಇದು ಮಿಕ್ಸ್ ಮಾಡ್ಕೊಂತೇನೆ. ಡ್ರಮ್ಮಲ್ಲಿ ನಾವು ಡೈರೆಕ್ಟಾಗಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಹೋಗಿ ಆಗಲೇ ಹೇಳ್ದಾಗೆ ಬಾಟಮಲ್ಲಿ ಕುತ್ಕೊಂಡ್ಬಿಡುತ್ತೆ, ಇದು ಕ್ಲೀನಾಗಿ ಕರ್ಗೋದಿಲ್ಲ. ಇದಕ್ಕೆಲ್ಲ ಒಂದು ಎರಡು ನಿಮಿಷ ನಮಗೆ ಟೈಮ್ ತಗೋಬೋದು ಅಷ್ಟೇ. ಅದರಲ್ಲಿ ಒಂದು ಎರಡು ಟೈ ಒಂದು ಸಾವಿರ ರೂಪಾಯಿ ಕೊಟ್ಟು ಔಷಧಿ ತಂದಾಗ ನಮಗೆ ಒಂದು ಎರಡು ನಿಮಿಷ ವೆಯ್ಟ್ ಮಾಡಿ ಕಲ್ಸೋದ್ರಲ್ಲಿ ತೊಂದರೆ ಏನಿಲ್ವಲ್ಲ. ನಾವು ಔಷಧಿನ ತರೋದು ಮಾತ್ರ ಅಲ್ಲ, ಯಾವ ರೀತಿ ಸಿಂಪರಣೆ ಮಾಡಬೇಕು, ಅದನ್ನ ಯಾವ ರೀತಿ ಕಲಿಸ್ಬೇಕು ಅನ್ನೋದನ್ನು ಅಷ್ಟೇ ಇಂಪಾರ್ಟೆಂಟು. ನೋಡಿ, ಈಗ ಸಂಪೂರ್ಣವಾಗಿ ಕಲಸಿದ್ದಾಗೋಯ್ತು. ಈಗ ಇಷ್ಟು ಟೈಮ್ ಹಿಡಿಯುತ್ತೆ ಅಷ್ಟೇ. ಇಷ್ಟು ಟೈಮ್ಗೆ ಉಳಿತಾಯ ಮಾಡೋದಕ್ಕೋಸ್ಕರ ನಾವು ಡೈರೆಕ್ಟಾಗಿ ಹಾಕ್ಬಿಟ್ರೆ ಅದರಲ್ಲಿ ಮಿಕ್ಸ್ ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಅದ್ರಲ್ಲಿ ಹೋಗಿ ಕುತ್ಕೊಂಡ್ಬಿಡುತ್ತೆ. ಇದು ಎರಡೂವರೆ ಸಾವಿರ ರೂಪಾಯಿ ಔಷಧಿ. ಇದು ಸ್ವಲ್ಪ ಯಾಮಾರಿದ್ರೆ ವೇಸ್ಟ್ ಆಗುತ್ತೆ, ಮತ್ತೆ ತಳದಲ್ಲಿ ಕುತ್ಕೊಳುತ್ತೆ. ಬರೀ ನೀರು ಸಿಂಪರಣೆ ಮಾಡ್ಕೋತೀರಿ ನೀವು. ಈಗ ಹತ್ರ ಬನ್ನಿ, ನೀವು ನೋಡೋದು ಹತ್ರ ಬಾ. ಈಗ ಇಲ್ಲಿ ಡ್ರಮ್ ತೋರಿಸಿದ್ದು ನೋಡಿ, ಈಗ ನೀರು ಕ್ಲಿಯರ್ ಆಗಿದೆ ಅಲ್ವಾ? ಈಗ ನೋಡಿ ಯಾವ ರೀತಿ ಮಿಕ್ಸ್ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಯಾವ ರೀತಿ ಮಿಕ್ಸ್ ಆಗಿದೆ ಅಂತ.
ನೋಡ್ರಲ್ಲ, ಹಂಡ್ರೆಡ್ ಪರ್ಸೆಂಟು ನೀರಲ್ಲಿ ಡಿಸಾಲ್ವ್ ಆಗಿದೆ ಮದ್ದಿದು. ನಾವು ಡೈರೆಕ್ಟಾಗಿ ಹಾಕಿದ್ರೆ ಏನಾಗ್ತಾಯಿತ್ತು ಅಂತ ತೊಂದರೆ ನಿಮಗೆ ಹೇಳಿದೆ ಇದೀಗ. ಮತ್ತು ಅದು ಒಂದು ಔಷಧಿ ಸ್ಪ್ರೇ ಮಾಡಿದ್ದಾಯ್ತು. ಸೇಮ್ ಅದೇ ಥರನೇ ಈಗ ನೆಕ್ಸ್ಟ್ ಮತ್ತೊಂದು ಶಿಲೀಂಧ್ರನಾಶಕ ಇದೆ, ಕಾಂಟ್ಯಾಕ್ಟ್ ಫಂಗಿಸೈಡು ಆ್ಯಂಟ್ರಾಕಾಲ್. ಇದನ್ನು ಅದೇ ರೀತಿ ಮಿಕ್ಸ್ ಮಾಡ್ಕೊ. ಈಗ ನೋಡಿ, ಅದೇ ಥರನೇ ಸೇಮ್ ಫಂಗಿಸೈಡ್ ಮತ್ತೊಂದು ಫಂಗಿಸೈಡ್ನ ನೀರಲ್ಲಿ ಮಿಕ್ಸ್ ಮಾಡ್ಕೊತಾ ಇದೀನಿ. ಈ ರೀತಿ ಸಪ್ರೇಟ್ ಸಪ್ರೇಟಾಗಿ, ಯಾಕೆಂದ್ರೆ ಅದು eight hundred eight hundred gram mix ಆಗೋದನ್ನು ಒಂದರಲ್ಲಿ ಹಾಕ್ಬಿಟ್ರೆ ಇದು ಅದು ಹೆಚ್ಚು ಕಡಿಮೆ ಒಂದೂವರೆ ಕೆ ಜಿ ಫಂಗಿಸೈಡು. ಕಲಿಸ್ಬೇಕಾದ್ರೂ ಪ್ರಿಕಾಷನ್ಸ್ ತಗೋಬೇಕು, ಯಾಕಂದರೆ ಗಾಳಿನಲ್ಲಿ ಸ್ವಲ್ಪ ಮೂಗಿಗೆ ಬರುತ್ತೆ. ಸೇಮ್ ಇದೇ ಥರ ಪ್ರೊಸೀಜರು. ಈಗ ನಾನು ಬರೀ ಫಂಗಿಸೈಡ್ ಮಾತ್ರ ಸ್ಪ್ರೇ ಮಾಡ್ತಾ ಇದ್ದೀನಿ. ನಿಮ್ಗೆ ಆಗಲೇ ಹೇಳ್ದಾಗೆ ಅದರಲ್ಲಿ ಟ್ರಿಪ್ಸ್ಗೂ ತಗೊಂಬಂದಿದ್ದೀನಿ, ಮಿಕ್ಸ್ ಮಾಡ್ತಾ ಇಲ್ಲ. ಯಾಕೆಂದ್ರೆ ಅದನ್ನ ಇವತ್ತು ಇದನ್ನ ಸ್ಪ್ರೇ ಮಾಡ್ಕೊಂಡು ನಾಳೆ ಅದನ್ನ ಸ್ಪ್ರೇ ಮಾಡೋಣ ಅಂತ. ಆಮೇಲೆ ಇದರಲ್ಲಿ ಮಳೆ ಬರೋ ಮುನ್ಸೂಚನೆ ಬೇರೆ ಇದೆ. ಇದಕ್ಕೆ ಮಳೆ ಬರೋ ಮುನ್ಸೂಚನೆ ಇದ್ರೆ ಮತ್ತೆ ಔಷಧಿ ಕರೆಕ್ಟಾಗಿ ನಿಮ್ಗೆ ಸಿಂಪರಣೆ ಆಗ್ಬೇಕಂದ್ರೆ ಇದ್ರ ಜೊತೆ ಅಡ್ಜುವೆಂಟ್ಸ್ ಅಂದ್ರೆ ನ್ಯಾಚುರಲ್ ಆಗಿ ಹೇಳ್ಬೇಕಂದ್ರೆ ಗಮ್ ಅಂತ ಬರುತ್ತೆ. ಅದನ್ನ ಒಂದ್ ಲೀಟ್ರಿಗೆ ಒಂದ್ ಎಮ್ ಎಲ್ ತರ ನೀವು ಸ್ಪ್ರೇ ಮಾಡ್ಕೊಂಡ್ರೆ ಎಲೆ ಮೇಲೆ ನೀಟಾಗಿ ಸಿಂಪರಣೆ ಆಗುತ್ತೆ, ಮತ್ತೆ ಅದು ಅಂಟ್ಕೊಳ್ಳುತ್ತೆ. ಅಕಸ್ಮಾತ್ ನಮಗೆ ಬಿಸಿಲಿದು ಒನ್ ಅವರ್ ಅದನ್ನ ಆರ್ಬಿಟ್ರೆ ಮತ್ತೆ ಮಳೆ ಬಂದ್ರೂ ಯೋಚನೆ ಇಲ್ಲ, ಅಷ್ಟು ಬೇಗ ಅದು ಅಂಟ್ಕೊಂಡ್ಬಿಟ್ಟಿರುತ್ತೆ ಎಲೆಗೆ. ಅದರಿಂದ ಮಳೆಗಾಲದಲ್ಲಿ ಮಳೆ ಬರೋ ಮುನ್ಸೂಚನೆ ಇದ್ರೆ ನೀವು ದಯವಿಟ್ಟು ಗಮ್ಗಳನ್ನ ಒಂದು ಲೀಟ್ರಿಗೆ ಒಂದು ಎಮ್ ಎಲ್ ಥರ ಹಾಕೋಬೋದು. ಇನ್ನು ಔಷಧಿ ಕಲಸಿದ್ದು ಎಲ್ಲ ವಿಚಾರ ನಮ್ಮ ತಿಳ್ಕೊಂಡಿವಿ. ನೆಕ್ಸ್ಟು ಯಾವ ಔಷಧಿನ ಯಾವ ಹೊತ್ತಲ್ಲಿ ಅಂದರೆ ಯಾವ ಟೈಮಲ್ಲಿ ಸ್ಪ್ರೇ ಮಾಡ್ಬೇಕಂತ. ಈಗ ಔಷಧಿನ ನಾವು ನಾಳೆ ಸ್ಪ್ರೇ ಮಾಡ್ತೀವಂದ್ರೆ ಗಿಡಕ್ಕೆ ಇವತ್ತು ಸಂಜೆನೆ ನೀರು ಬಿಡಬೇಕು. ಕಾರಣ ಏನಂತೀರಾ, ಆ ಇದರಲ್ಲಿ ಎಲೆನಲ್ಲಿ ಫೋಟೋಸಿಂಥಸಿಸ್ ಅಂತ ಇರುತ್ತೆ. ಇವತ್ತು ನಾವು ನಾಳೆ ಔಷಧಿ ಸ್ಪ್ರೇ ಮಾಡ್ಬೇಕಾದ್ರೆ ಇವತ್ತು ಆ ನೀರು ನಾವು ಗಿಡಕ್ಕೆ ಹರಿಸಿದಾಗ ಅದೇನು ಮಾಡುತ್ತೆ, ಫುಲ್ ಓಪನ್ ಇರುತ್ತೆ, ಅದಕ್ಕೆ ಗಿಡ ಹೀರ್ಕೊಳ್ಳೋ ಶಕ್ತಿ ಬಂದಿರುತ್ತೆ. ನಾವು ಗಿಡನ ಅಕಸ್ಮಾತ್ ಬುಡಕ್ಕೆ ನೀರು ಸಪ್ಲೈ ಸಾಕಾಗಿಲ್ಲ ಅಂದ್ರೆ ನಾವು ಸ್ಪ್ರೇ ಕೊಟ್ಟಾಗ ಆ ಸ್ಪ್ರೇನ ಔಷಧಿನ ಎಳ್ಕೊಳ್ಳೋ ಶಕ್ತಿ ಅದರಲ್ಲಿ ಇರೋದಿಲ್ಲ. ಅದೇ ಹಿಂದಿನ ದಿವಸ ಚೆನ್ನಾಗಿ ನೀರು ಬಿಡಿ ಬುಡಕ್ಕೆ. ಆಮೇಲೆ ಇದು ಈ ಕಡೆ ಸ್ವಲ್ಪ ತಿರ್ಗಿಸು. ಇದನ್ನ ಯಾವ್ಯಾವ ಸಮಯದಲ್ಲಿ ಸ್ಪ್ರೇ ಮಾಡ್ಬೇಕಂದ್ರೆ ಫಂಗಿಸೈಡ್ಸು ಇದಾಗಿರ್ಬೋದು. ಇದು ಆದಷ್ಟು ಮಾರ್ನಿಂಗಲ್ಲಿ ಅಂದರೆ ಬೆಳಗ್ಗೆ ಟೈಮಲ್ಲಿ ಸ್ಪ್ರೇ ಮಾಡ್ಕೊಳ್ಳಿ, ಎಂಟರಿಂದ ಒಂಬತ್ತು ಗಂಟೆ ಸ್ಪ್ರೇ ಮಾಡ್ಬೇಕಾದ್ರೆ ಎಲೆ ಮೇಲೆ ಈ ಮಳೆಗಾಲದಲ್ಲಿ ಮಂಜು ಹನಿ ಇದು ಇಬ್ಬನಿ ಬಿದ್ದಾಗ ಮಳೆಗಾಲದಲ್ಲಿ ನೀರು ಇರುತ್ತೆ ಎಲೆ ಮೇಲೆ, ಅದು ನೀರು ಇದ್ರಾಗ ಸ್ಪ್ರೇ ಮಾಡಿದ್ರೆ ಎಲ್ಲ ಜಾರ್ಕೊಂಡು ಕೆಳಗೆ ಬಿದ್ದೋಗ್ಬಿಡುತ್ತೆ. ಅದು ಇರಬಾರ್ದು, ಅದು ನೋಡ್ಕೊಳ್ಳಿ. ಆಮೇಲೆ ಫಂಗಿಸೈಡ್ನ ಆದಷ್ಟು ಬೆಳಗ್ಗೆ ಸ್ಪ್ರೇ ಮಾಡ್ಕೊಳ್ಳಿ. ಈ ಫಂಗಿಸೈಡ್ ಜೊತೆ ಇನ್ನೊಂದು ಈ ಕಾಫರ್ ಆಕ್ಸಿಕ್ಲೋರೈಡ್ ಎಲ್ಲ ಅದರಲ್ಲಿ ಇರುತ್ತಲ್ವಾ, ಅದ chemical ಗಳ ಜೊತೆ ಯಾವುದೇ ಕಾರಣಕ್ಕೂ ಮೈಕ್ರೋನ್ಯೂಟ್ರಿಯೆಂಟ್ನ ಮಿಕ್ಸ್ ಮಾಡಬೇಡಿ. ಮೈಕ್ರೋ ಮೈಕ್ರೋನ್ಯೂಟ್ರಿಯೆಂಟಲ್ಲಿ ಬೋರಾನು ಇದೆಲ್ಲ ಇರುತ್ತೆ, ಅದೆಲ್ಲ ಸಲ್ಫರ್ ಎಲ್ಲ ಅದೆಲ್ಲ ಏನು ಮಾಡುತ್ತೆ ಅಂದರೆ ಡಿಸಾಲ್ವ್ ಮಾಡ್ಬಿಡುತ್ತೆ ಔಷಧಿನ, ಫಂಗಿಸೈಡ್ನ. ಈ ಮಜ್ಜಿಗೆ ಮೊಸರು ಒಡೆದೋಗುತ್ತಲ್ಲ ಆ ರೀತಿ ಡಿಸಾಲ್ವ್ ಮಾಡ್ಬಿಡುತ್ತೆ, ಮತ್ತು ಯಾವುದು ಕೆಲಸ ಮಾಡೋದಿಲ್ಲ. ಆದಷ್ಟು ನೀವು ಫಂಗಿಸೈಡ್ಸ್ ಜೊತೆಯಲ್ಲಿ ಇದನ್ನು ಯಾವ್ದು ಅಂತೀರ ಇನ್ಸೆಕ್ಟ್ ಮೈಕ್ರೋನ್ಯೂಟ್ರಿಯೆಂಟ್ನ ಸ್ಪ್ರೇ ಮಾ ಮಿಕ್ಸ್ ಮಾಡ್ಕೋಬೇಡಿ, ಸಪ್ರೇಟಾಗಿ ಸ್ಪ್ರೇ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತು ಇನ್ಸೆಕ್ಟಿಸೈಡ್ಸ್ ಹುಳುಗಳಿಗೆ ಆಗಿರ್ಬೋದು ಮತ್ತು ಟ್ರಿಪ್ಸ್ಗೆ ಆಗಿರ್ಬೋದು, ಈ ಥರ ಔಷಧಿಗಳು ನೀವು ಸಪ್ರೇಟ್ ಮಾಡಬೇಕು. ಅದನ್ನು ಸಂಜೆ ಹೊತ್ತು ಐದು ನಾಲ್ಕರಿಂದ ಐದು ಗಂಟೆ ಮೇಲೆ ಸೂರ್ಯ ಉಷ್ಣಾಂಶ ಬಿಸಿಲು ಕಡಿಮೆ ಆಗುತ್ತಲ್ವ, ನಾಲ್ಕೈದು ಗಂಟೆ ಮೇಲೆ ಸ್ಪ್ರೇ ಮಾಡಿದಾಗ ಅದು ನೈಟು ಒಳ್ಳೆ ಕೆಲಸ ಮಾಡುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆ. ಆಮೇಲೆ ನೀವು ಸ್ಪ್ರೇ ಮಾಡಬೇಕಾದ್ರೆ ಇದನ್ನು ಅಷ್ಟೇ ಸೇಫ್ಟಿ ವೈಸು ನೀವು ಟೂಲ್ಸ್ ತೊಗೋಬೇಕಾಗುತ್ತೆ. ಗ್ಲೌಸ್ ಇರ್ಬೋದು, ಗ್ಲೌಸ್ ಯೂಸ್ ಮಾಡೋಕ್ಕಾಗೋದು ಸಾಮಾನ್ಯವಾಗಿ ಮುಖಕ್ಕೆ ಅಟ್ಲೀಸ್ಟು ಮಾಸ್ಕು ಅಥವಾ ನೀವು ಬೈಕ್ ಓಡಿಸ್ತಾ ಇರ್ಬೇಕಾದ್ರೆ ಹೆಲ್ಮೆಟ್ ಇರುತ್ತಲ್ವ, ಅದನ್ನು ಯೂಸ್ ಮಾಡಿ ಕಾಲುಗಳಿಗೆ. ಯಾಕೆಂದರೆ ಒಂದು ಎಕರೆನಲ್ಲಿ ತೋರಿಸ್ತಾ ಇರ್ಬೇಕಾದ್ರೆ ಒನ್ ಅವರ್ ಎರಡು ಅವರಲ್ಲಿ ಕಾಲುಗಳ ಮೇಲೆಲ್ಲ ಸ್ಕಿನ್ ಮೇಲೆಲ್ಲ ಬರೀ ಔಷಧಿಗಳು ಬೀಳ್ತಾ ಇರುತ್ತೆ, ಅದು ತುಂಬ ಸೈಡ್ ಎಫೆಕ್ಟ್ ಆಗುತ್ತೆ ನಮ್ಮ ಹೆಲ್ತ್ ಮೇಲೆ. ಅದರಿಂದ ಕಾಲಿಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಬೂಟ್ಸ್ ಮಾಮೂಲಿ ರಬ್ಬರ್ ಬೂಟ್ಸ್ ಬರುತ್ತೆ, ಅದನ್ನು ಯೂಸ್ ಮಾಡೋದು ಬೆಟ್ರು. ಈ ರೀತಿ ಈಗ ಔಷಧಿಗಳನ್ನ ತೊಗೊಂಬಂದ್ವಿ, ಮತ್ತು ಅದನ್ನ ಯಾವ ರೀತಿ ಮಿಕ್ಸ್ ಮಾಡಬೇಕು, ಯಾವ ಸಮಯದಲ್ಲಿ ಅದನ್ನ ಸ್ಪ್ರೇ ಮಾಡಬೇಕು ಅಂತ ತಿಳ್ಕೊಂಡ್ವಿ. ಈಗ ನೆಕ್ಸ್ಟ್ ಬಂದು ರೋಗಗಳಿಗೆ ಬಗ್ಗೆ ಬಂದರೆ, ಮುಂಚೆ ಈಗ ವಾತಾವರಣದಲ್ಲಿ ನಾವು ಈಗ ಸಾಮಾನ್ಯವಾಗಿ ಎಲ್ಲರೂ ಫೋನ್ಗಳಲ್ಲಿ ವೆದರ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡೇ ಮಾಡ್ಕೊಂಡಿರ್ತಾರೆ. ಎರಡರಿಂದ ಮೂರು ದಿನದಲ್ಲಿ ನಮಗೆ ಮೋಡ ಬರುತ್ತೆ ಅಂತ ಮುನ್ಸೂಚನೆ ಇದ್ದರೆ ಯಾವುದೇ ಕಾಂಟ್ಯಾಕ್ಟ್ ಫಂಗಿಸೈಡು ಸಿಂಪಲ್ ಆಗಿರ್ತಕ್ಕಂಥದ್ದು ನೀವು ಮುಂಚೆನೇ ಸ್ಪ್ರೇ ಮಾಡಬೇಕು. ಯಾಕೆಂದರೆ ಮೋಡ ಆಗಿ ಎರಡು ಮೂರು ದಿನ ಮಳೆ ಬಿದ್ದ ಮೇಲೆ ಸಡನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ಅದು ಡಿಸೀಸ್ ನಮಗೆ ಕಣ್ಣಿಗೆ ಕಾಣಿಸುತ್ತೆ. ಅದರಿಂದ ಈ ಮುನ್ಸೂಚನೆಯಾಗಿ ನೀವು ಮೋಡ ಕಾಣಿಸುತ್ತೆ ಬರುತ್ತೆ ಅನ್ಬೇಕಾದ್ರೆ ಸಿಂಪರಣೆ ಮಾಡಿ. ಆನಂತರ ಈಗ ಸಿಸ್ಟಮ್ ಸಿಂಪಲಾಗಿ ಸಿಂಪರಣೆ ಮಾಡಿದ್ರೆ ರೋಗ ಬಂದಮೇಲೆ ಹೆಚ್ಚಿಗೆ ಸಿಂಪರಣೆ ಮಾಡಬೇಕಾಗುತ್ತೆ ಆ ರೀತಿ. ಆಮೇಲೆ ಡೋಸೇಜ್ ವೈಸ್ ಬಂದು ಬರಬೇಕಾದ್ರೆ ಇನ್ನೊಂದು ಹೇಳಬೇಕು, ಡೋಸೇಜ್ ಯಾವುದೇ ಕಾರಣಕ್ಕೂ ವಿಪರೀತ ಮಾಡಬೇಡಿ. ಆ ಚಿಗುರು ಬರತಕ್ಕಂಥ ಸಮಯದಲ್ಲಿ ನೀವು ಅದರ ಲೇಬಲಲ್ಲಿ ಕೊಟ್ಟಿರ್ತಾರೆ ಡೋಸೇಜ್ ಎಷ್ಟು ಸ್ಪ್ರೇ ಮಾಡಬೇಕು ಒಂದು ಗ್ರಾಮ್ಗೆ, ಎಷ್ಟು ಲೀಟ್ರಿಗೆ ಇಷ್ಟು ಗ್ರಾಮ್ ಅಂತ. ಅದಕ್ಕಿಂತ ಸ್ವಲ್ಪ ಅರ್ಧ ಗ್ರಾಮ್ ಕಡಿಮೆನೇ ಮಾಡ್ಕೊಳ್ಳಿ. ಕಾಂಬಿನೇಷನ್ಸ್ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಯಾಕಂದರೆ ಕಾಂಬಿನೇಷನ್ನು ಈಗ ಡಾಕ್ಟ್ರು ಸಿರಪ್ ಬರೆದು ಕೊಟ್ಟಾಗೆ ಈ ಔಷಧಿ ಅಂಗಡಿಗೆ ಹೋದ್ರೆ ನೀವು ಲಿಸ್ಟ್ ಬರ್ದು ಕೊಟ್ಬಿಡಿದ್ರೆ ನಾಲ್ಕೈದು ಔಷಧಿಗಳು ಒಂದೇ ಸಲ ಮಿಕ್ಸು, ಅದು ಒಂಥರ ರಸಾಯನ ಥರ ಆಗ್ಬಿಡುತ್ತೆ, ಯಾವುದನ್ನು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಆ ರೀತಿ ನೋಡ್ಕೊಂಡು ಮಾಡಿ. ಆಮೇಲೆ ಆದಷ್ಟು ಇಂಥ ಕಾಯಿಲೆಗೆ ರೋಗಕ್ಕೆ ನೀವು ಇಂಥದ್ದೇ ಔಷಧಿ ಅಂತ ನಮ್ಮ ಸುಮಾರು farmers ಇತ್ತೀಚೆಗೆ ತುಂಬ ಫಾರ್ವರ್ಡ್ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ಗೊತ್ತಿರುತ್ತೆ ಅವರ ಅನುಭವದಲ್ಲಿ ಯಾವ chemical ನ ಯೂಸ್ ಮಾಡಿದ್ದು ರಿಸಲ್ಟ್ ಬರುತ್ತೆ ಅಂತ ಗೊತ್ತಿರುತ್ತೆ. ಆದಷ್ಟು ಅದನ್ನೇ ಇದು ಕಲೆಕ್ಟ್ ಮಾಡಿಕೊಂಡು ಅದನ್ನೇ ಸ್ಪ್ರೇ ಮಾಡಿ. ಆ ರೀತಿ ಹೇಳ್ಬೋದು. ಕಳೆನಾಶಕಗಳನ್ನ ಸಿಂಪಡಣೆ ಮಾಡಬೇಕಾದ್ರೆ ಅಷ್ಟೇ ತುಂಬ ಮುನ್ನೆಚ್ಚರಿಕೆ ವಹಿಸಬೇಕು. ಯಾವುದೇ ಕಳೆನಾಶಕಗಳು ಒಂದು ಬೆಳೆನಲ್ಲಿ ಕಳೆನಾಶಕ ಮಾಡಬೇಕಾದ್ರೆ ಬೆಳೆ ಮೇಲೇನೆ ಕಳೆನಾಶಕ ಹೊಡೆದ್ರೆ ಮತ್ತೊಂದು ಹೋಗುತ್ತೆ ಅಂತ ಹೇಳ್ತಾರೆ. ಇದು ದಯವಿಟ್ಟು ನೋಡಿಕೊಂಡು ಈ ಹುಷಾರಾಗಿ ಮುನ್ನ ಮುಂಜಾಗ್ರತೆಯಾಗಿ ಒಂದ್ಸಲ ಅಲ್ಲ ನೂರು ಬಾರಿ ಯೋಚನೆ ಮಾಡಿ ಅದು ಕಳೆನಾಶಕಗಳನ್ನ ಬೆಳೆ ಮೇಲೆ ಸಿಂಪಡಣೆ ಮಾಡ್ಬೇಕಂದ್ರೆ ಯೋಚನೆ ಮಾಡಿ ಸೆಲೆಕ್ಟ್ ಮಾಡಿ ಮಾಡಿ. ಈ ಸೆಲೆಕ್ಟ್ ಹರ್ಬಿಸೈಡ್ಸ್ ಅಂತ ಇರುತ್ತೆ, ಅದರಲ್ಲಿ ಒಂದು ಕ ಔಷಧಿ ಹೊಡೆದ್ರೆ ಮತ್ತೊಂದು ಮಾತ್ರ ಹೋಗುತ್ತೆ ಅಂತ ಹೇಳ್ತಾರೆ. ನೀವು ಯಾವ ಮಾರಿ ಅದನ್ನು ಸ್ಪ್ರೇ ಮಾಡಿ ಹೆಚ್ಚು ಕಡಿಮೆ ಮಾಡಿದ್ರೆ ಬೆಳೆನೇ ನಾಶ ಆಗೋ ಚಾನ್ಸ್ ಇರುತ್ತೆ. ಮತ್ತು ನೀವು ಔಷಧಿ ಕಲಿಸ್ಬೇಕಾದ್ರೆ ಈ ಥರ ಡ್ರಮ್ಗಳಿರುತ್ತಲ್ಲ, ಅದರಲ್ಲಿ ಯಾವುದೇ ಕಾರಣಕ್ಕೂ ರೆಗ್ಯುಲರ್ ಆಗಿ ಔಷಧಿ ಹೊಡಿಬೇಕಾದ್ರೆ ಅಂಥವ್ರಿಗೆ ಹೇಳ್ತಾ ಇರೋದು, ಅದರಲ್ಲಿ ಹರ್ಬಿಸೈಡ್ಸ್ನ, ಕೀಟನಾಶಕ, ಕಳೆನಾಶಕಗಳನ್ನ ಬಳಸಬೇಡಿ. ಅದರಲ್ಲಿ ಏನೋ ಮಿಕ್ಸ್ ಮಾಡಿದ್ರೆ ನೀವು ಮತ್ತೆ ವಾಶ್ ಮಾಡೋದೆಲ್ಲ ತುಂಬ ಪ್ರೋಸೆಸ್ ಇರುತ್ತೆ. ಅದನ್ನು ಸೋಪ್ ಹಾಕಿ ಕ್ಲೀನಾಗಿ ವಾಶ್ ಮಾಡಿ ಎರಡು ಮೂರು ಸಲ ನೀರು ತುಂಬಿ ಹೊರಗಡೆ ಹಾಕ್ಬೇಕಾಗುತ್ತೆ, ಆ ಪ್ರೋಸೆಸ್ ಇರುತ್ತೆ. ಅದನ್ನು ರೆಗ್ಯುಲರ್ ಆಗಿ ಬೆಳೆಗಳಿಗೆ ಯೂಸ್ ಮಾಡ್ತಕ್ಕಂಥ ಪಂಪ್ಗಳಲ್ಲಿ ಈ ಕಳೆನಾಶಕಗಳನ್ನ ಸಿಂಪಡಣೆ ಮಾಡಬೇಡಿ. ಆಮೇಲೆ ನೀವು ಈಗ ಸಿಂಪಡಣೆ ಮಾಡಿ ಬಿಟ್ಟು ಹೋಗ್ತೀರ, ಮರ್ತು ಬಿಟ್ಟು ನಾಳೆ ನಾಳಿದ್ದು ಅದರಲ್ಲಿ ಸ್ಪ್ರೇ ಮಾಡಿದ್ರೆ ಮತ್ತೆ ಅರ್ಧ ಸಾಲು ಅರ್ಧ ತೋಟನೇ ಬೆಳೆ ನಾಶ ಆಗ್ಬಿಟ್ಟಿರುತ್ತೆ ಪ್ರಾರಂಭದಲ್ಲಿ ಹೋಗೋ ಔಷಧಿಗಳು. ಈ ರೀತಿ ಕಾ ಕೀಟನಾಶಕನ ಸ್ಪ್ರೇ ಮಾಡಬೇಕಾದ್ರೆ ಇನ್ನೂ ಹೇಳಿದ್ರೆ ತುಂಬ ಹೊತ್ತಿರುತ್ತೆ, ಈ ವಿಡಿಯೋ ತುಂಬ ಲ್ಯಾಗ್ ಆಗಿಬಿಡುತ್ತೆ. ಆದಷ್ಟು ಮಟ್ಟಿಗೆ ನಮ್ಗೆ ಗೊತ್ತಿರೋ ಮಾಹಿತಿಗಳನ್ನ ಹಂಚ್ಕೊಂಡಿದ್ದೀನಿ. ಇದೇ ರೀತಿ ಕೃಷಿ ಸಂಬಂಧಗಳಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.